ಒಂದು ಜಿಲ್ಲೆ, ಅಲ್ಲಿ ಸ್ವತಂತ್ರ ಹೋರಾಟದ ಜ್ವಾಲೆಯು ಶಿಲ್ಪಕಲೆಯ ಚಮತ್ಕಾರವು ಒಂದೇ ಕಡೆ ಇರುವುದನ್ನು ಒಮ್ಮೆ ಕಲ್ಪಿಸಿ ನೋಡಿದ್ರೆ ನಮಗೆ ನೆನಪಾಗೋದೇ ಗದಗ ಜಿಲ್ಲೆ. ಬಿಗ್ ಅಪ್ಡೇಟ್ ಡಿಜಿಟಲ್ಗೆ ಸ್ವಾಗತ. ನಾನು ನಿಮ್ಮ ಶರಣ್ಗೌಡ. ಈ ಒಂದು ಜಿಲ್ಲೆಯಲ್ಲಿ ಗದಗ, ಗಜೇಂದ್ರಗಡ, ರೋಣ, ಶಿರಹಟ್ಟಿ, ನರಗುಂದ, ಲಕ್ಷ್ಮೇಶ್ವರ ಮತ್ತು ಮುಂಡ್ರಿಗಿ ಅಂತ ತಾಲೂಕುಗಳಿವೆ. 1997ರಲ್ಲಿ ಧಾರವಾಡದಿಂದ ಪ್ರತ್ಯೇಕವಾದ ಗದಗ ಜಿಲ್ಲೆಯು ಬ್ರಿಟಿಷರ ವಿರುದ್ಧ ಹೋರಾಡಿದ ಮುಂಡರಗಿ ಭೀಮರಾಯ ಮತ್ತು ನರಗುಂದದ ಸಾಹೇಬರಿಂದ ಹೆಸರುವಾಸಿಯಾಗಿದೆ. 1920ರಲ್ಲಿ ಈ ಒಂದು ಭಾಗದಲ್ಲೇ ಕರ್ನಾಟಕ ಪ್ರಾಂತ್ಯ ಕಾಂಗ್ರೆಸ್ ಸಮಿತಿ ಕೂಡ ಸ್ಥಾಪನೆಯಾಗಿತ್ತು. ಅದರ ಮೊದಲ ಅಧ್ಯಕ್ಷರಾಗಿ ಗಂಗಾಧರ್ ರಾವ್ ದೇಶಪಾಂಡೆ ಅವರಿದ್ದರು. ಇದು ಸ್ವತಂತ್ರ ಹೋರಾಟದ ಪ್ರಮುಖ ಕೇಂದ್ರ ಬಿಂದು ಕೂಡ ಹೌದು. ಇಲ್ಲಿನ ದೇವಾಲಯಗಳತ್ತ ನೋಡಿದ್ರೆ ಚಾಲುಕ್ಯರ ಕಾಲದ ವೀರನಾರಾಯಣ ದೇವಾಲಯ ಮತ್ತು ತ್ರಿಕುಟೇಶ್ವರ ದೇವಾಲಯಗಳು ಈ ಭಾಗದ ಹೆಮ್ಮೆ. ಜೊತೆಗೆ ಸಮೀಪದಲ್ಲಿರುವ ಲಕ್ಕುಂಡಿಯ ಕಾಶಿ ವಿಶ್ವೇಶ್ವರ ದೇವಾಲಯ ಪ್ರಾಚೀನ ಶಿಲ್ಪಕಲೆಯ ಅದ್ಭುತಗಳಾಗಿವೆ. ಇದರಿಂದಲೇ ಗದಗ್ಗೆ ಶಿಲ್ಪಕಲೆಯ ನಾಡು ಅಂತ ಕೂಡ ಹೆಸರು ಬಂತು. ಇತಿಹಾಸ ಶಿಲ್ಪಗಳ ನಂತರ ಗದಗದ ಇನ್ನೊಂದು ಹೆಮ್ಮೆ ಏಷ್ಯಾದ ಮೊದಲ ಸಹಕಾರ ಸಂಘದಿಂದ ಹಿಡಿದು ಪ್ರಕೃತಿ ಸಂಸ್ಕೃತಿಯವರೆಗೂ ಮುಂದಿನ ವಿಡಿಯೋದಲ್ಲಿ ತಿಳಿಸುತ್ತೇನೆ.